ರೋಟರಿ ಕ್ಲಬ್ ಚಿಕ್ಕಮಗಳೂರು ತನ್ನ ಸ್ವಾರ್ಥಕ್ಕಿಂತ ಸೇವೆ ಮಿಗಿಲು ಎಂಬ ಧ್ಯೇಯ ವಾಕ್ಯದೊಂದಿಗೆ ಸಮಾಜ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರಾಗಿ ರೋಟರಿಯನ್ ಸುಜಿತ್ ಎಂಎಲ್ ಮತ್ತು ಅವರ ತಂಡವು ಜುಲೈ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಧಿಕಾರ ವಹಿಸಿಕೊಂಡಿದ್ದು, ಅಂದಿನಿಂದ ಸಮಾಜಕ್ಕೆ ಹಲವಾರು ಮಹತ್ವದ ಕೊಡುಗೆಗಳನ್ನು ನೀಡಿದೆ ಎಂದು ಚಿಕ್ಕಮಗಳೂರು ರೋಟರಿ ಕ್ಲಬ್ ಮಾಜಿ ಅಧ್ಯಕ್ಷರಾದ ಸುಜಿತ್ ತಿಳಿಸಿದರು.
ವರ್ಕ್ ಮಾಡಿದ್ದೀವಿ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾವು ಮಾಡಿದ ಮಾಡಿರೋ ಹಲವು ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ಒಂದು ಆ, ಒಂದು ಸಮ್ಮರಿ ಸಮ್ಮರಿ ಕೊಡಬೇಕು ಅಂತ ಆ, ನನ್ನ ಉದ್ದೇಶ. ಸೊ ಪ್ರತಿ ಗುರುವಾರ ನಾವು ಆ, ನಮ್ಮ M L B Rotary Hall, T M S ಸ್ಕೂಲಲ್ಲಿರೋ Rotary ಹಾಲಲ್ಲಿ ನಾವು ನಮ್ಮ ವೀಕ್ಲಿ ಮೀಟಿಂಗ್ಸ್ ಮಾಡ್ತೀವಿ. ಸೊ ನಮ್ಮ ಹಲವಾರು ಆ, ಸೇವೆಗಳು, ಆ, ನಮ್ಮ ಐದು ಆ, ಸೇವಾ ಮಾರ್ಗಗಳಿದೆ ರೋಟರಿ ಕ್ಲಬ್ ಅಲ್ಲಿ. ಸೊ ಅದರಲ್ಲಿ ಕ್ಲಬ್ ಸೇವೆ, ವೃತ್ತಿ ಸೇವೆ, ಸಮುದಾಯ ಸೇವೆ, ಅಂತಾರಾಷ್ಟ್ರೀಯ ಸೇವೆ ಮತ್ತು ಯುವ ಸೇವೆ. ಈ ತರ ಸಮಾಜ ಆ, ಮೂಲ ಸಮಾಜದ ಏಳಿಗೆಗಾಗಿ ಹಲವಾರು ಕಾರ್ಯಕ್ರಮಗಳು ನಾವು ಯಶಸ್ವಿಯಾಗಿ ಆಯೋಜಿಸಿದ್ದೀವಿ ಈ ವರ್ಷದಲ್ಲಿ. ಸೊ ಅದ್ರ ಬಗ್ಗೆ ಒಂದು ಇದು ಮುಖ್ಯಾಂಶಗಳು ಹೇಳ್ತೀನಿ ಆ, ಕಾರ್ಯಕ್ರಮಗಳ ಬಗ್ಗೆ. ಸೊ ಮೊದಲನೇದಾಗಿ ವಿದ್ಯಾ ದಾಸೋಹ. ಸೊ ಚಿಕ್ಕಮಗಳೂರು ತಾಲೂಕಿನಾದ್ಯಂತ ಸುಮಾರು ಎರಡು ಸಾವಿರದ ನಲವತ್ತು ಸರ್ಕಾರಿ ಆ, ಶಾಲಾ ಮಕ್ಕಳಿಗೆ ನಾವು ಹತ್ತು ಸಾವಿರದ ಇನ್ನೂರು ನೋಟ್ಬುಕ್ಸ್ನ ವಿತರಣೆ ಮಾಡಿದ್ದೀವಿ ಈ ವರ್ಷದಲ್ಲಿ. ಸೊ ಇದಕ್ಕೆ ನಮ್ಮ ಎಲ್ಲ ರೊಟೇರಿಯನ್ಸು ಅವರ ಅವ್ರ ಕಡೆಯಿಂದ ಸ್ಪಾನ್ಸರ್ಶಿಪ್ ಸಿಕ್ಕಿ ನಾವು ಅಷ್ಟು ಆ, ಕೊಡುಗೆ ಕೊಟ್ಟಿದ್ದೀವಿ, ಹತ್ತು ಸಾವಿರದ ಇನ್ನೂರು ಬುಕ್ಸ್. ನೆಕ್ಸ್ಟ್ ನಮ್ಮ ಚಳಿಯಿಂದ ರಕ್ಷಣೆ, Rotarian P H F K S Ramesh ಅವರು ಅವರ ಕೆ ಎಸ್ ಸೂರಪ್ಪ ಶೆಟ್ಟಿ ಮತ್ತು ಶ್ರೀಮತಿ ನಾಗರತ್ನ ವೈಶ್ಯ ಹಾಸ್ಟೆಲ್ ಮೂಲಕ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಎಸ್ಟೇಟ್ ಕಾರ್ಮಿಕರಿಗೆ ಸಮ ಸುಮಾರು ಮೂರು ಲಕ್ಷ ನಲವತ್ತು ಸಾವಿರ ವೆಚ್ಚದ ಆರುನೂರ ಎಂಬತ್ತಾರು ಸ್ವೆಟರ್ಗಳನ್ನ ಈ ವರ್ಷ ವಿತರಣೆ ಮಾಡಿದ್ದೀವಿ. ಆರೋಗ್ಯ ಜಾಗೃತಿ ಅಭಿಯಾನ. ಸೊ ಸೊ ಚಿಕ್ಕಮಗಳೂರಿನ ಸುಮಾರು ಹತ್ತು ಶಾಲೆ ಮತ್ತು ಕಾಲೇಜ್ಗಳಲ್ಲಿ ಆ, ಪೌಷ್ಟಿಕಾಂಶ ನಿರ್ವಹಣೆ, ಆ, ಮುಟ್ಟಿನ ಶುಶ್ರೂಷೆ, ಆ, ಹದಿಹರೆಯದವರ ಆರೋಗ್ಯ, ಮಾನಸಿಕ ಆರೋಗ್ಯ ಮತ್ತು ಮಾದಕ ವ್ಯವಸ್ಥೆದ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ. ವಿಶ್ವ ಸ್ತನ್ಯ ವರ್ಲ್ಡ್ ಬ್ರೆಸ್ಟ್ ಫೀಡ್ ವೀಕ್ ಅಂತ ನಾವೇನು ಲಾಸ್ಟ್ ಇಯರ್ ಜುಲೈಯಲ್ಲಿ ಆಗಿತ್ತು. ಸೊ ಆವಾಗ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿ ಗರ್ಭಿಣಿಯರಿಗೆ ಮತ್ತೆ ಬಾಣಂತಿಯರಿಗೆ ಬ್ರೆಡ್ಡು, ರಸ್ಕು, ಹಣ್ಣುಗಳು ಮತ್ತು ನವಜಾತ ಶಿಶುಗಳಿಗೆ ಟಾಯ್ಸು ಮತ್ತೆ ಸ್ವೆಟರ್ಗಳನ್ನ ನಾವು ವಿತರಿಸಿದ್ದೇವೆ. ಸೊ ಸ್ಪೋರ್ಟ್ಸ್ ಇದಕ್ಕೆ ಬಂದರೆ ಕ್ರೀಡಾ ಪ್ರೋತ್ಸಾಹ ಅಂದ್ಬಿಟ್ಟು ಆ, ಹಂಪಾಪುರ ಗೌರ್ಮೆಂಟ್ ಶಾಲೆ ಮತ್ತು ಭಾನುಪ್ರಕಾಶ್ ಶಾಲೆಗೆ ಕ್ರೀಡಾ ಉಪಕರಣಗಳನ್ನು ಕೊಡುಗೆಯಾಗಿ ನೀಡಿದ್ದೇವೆ. ಆಮೇಲೆ ನಮ್ಮ ಸ್ಕೂಲ್ ಡೆವಲಪ್ಮೆಂಟ್ಸ್ ಅಲ್ಲಿ ಆ, ಬುಗಸೆ ಸರ್ಕಾರಿ ಆ, ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪುಸ್ತಕದ ಆ, ಕಪಾಟು, ಅಂದ್ರೆ ಬುಕ್ ಬುಕ್ ಶೆಲ್ಫ್ಸ್ ಮತ್ತೆ ತಟ್ಟೆ ಸ್ಟ್ಯಾಂಡ್ಗಳು, ಪ್ಲೇಟ್ ಸ್ಟ್ಯಾಂಡ್ಸ್ನ ದಾನವಾಗಿ ನೀಡಿದ್ದೇವೆ.
ಆ, ಪರಿಸರ ಸಂರಕ್ಷಣೆ ಈ ಟಾಪಿಕಲ್ಲಿ ನಾವು ನಾವು ಮತ್ತೆ ಒನ್ ಅರ್ತ್ ಟ್ರಸ್ಟ್ ಆ ಆರ್ಗನೈಸೇಷನ್ ಜೊತೆ ನಾವು ಕೈ ಜೋಡಿಸಿ ಆ, ಮಾನವ ವನ್ಯಜೀವಿ ಸಂಘರ್ಷ ಆ ಅದ್ರ ಅದ್ರ ವಿಷಯ ಡಿಸ್ಕಷನ್ ಕುರಿತು ಚ- ಚರ್ಚಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು ನಮ್ಮ ರೋಟರಿ ಹಾಲಲ್ಲೇ. ಸೊ ಕಾಫಿ ಮಂಡಳಿ ಅ- ಅಧ್ಯಕ್ಷರು, ಸಿ ಸಿ ಎಫ್ಗಳು, ಡಿ ಎಫ್ ಗಳು ಭಾಗವಹಿಸಿದ್ರು ಆ ಇಂಟ್ರಾಕ್ಷನ್ ಅಲ್ಲಿ.
ನೂತನ ರೋಟರಿ ಕ್ಲಬ್ ಅಧ್ಯಕ್ಷರಾದ ಲಿಖಿತ್ ಅವರು ಮಾತನಾಡಿ, ನನ್ನನ್ನ ಆಯ್ಕೆ ಮಾಡಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು. ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ನನ್ನ ಅಧಿಕಾರ ಅವಧಿಯಲ್ಲಿ ಉತ್ತಮ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತೇನೆ ಎಂದರು.
ಹಾಗೆ ನಮ್ಮ ರೋಟರಿ ಕ್ಲಬ್ ಕಡೆಯಿಂದ ಯೂಟ್ಯೂಬ್ ಚಾನಲ್ ಒಂದು ಸ್ಟಾರ್ಟ್ ಮಾಡಿದ್ವಿ. ಆ, ನಮ್ಮ ಹಿರಿಯ ರೋ ರೋಟೇರಿಯನ್ಸ್ ಮತ್ತೆ ನಾವೀಗ ಇಂಟ್ರಾಕ್ಟ್ ಮತ್ತೆ ರೋಟ್ರಾಕ್ಟ್ ಕ್ಲಬ್ಸ್ ಅಂತ ಮಾಡ್ತಾ ಇದ್ವಿ. ಆ ಮಕ್ಕಳಿಗೆಲ್ಲ ಅವರ ಪ್ರತಿಭೆಯನ್ನ ಹೊರಗಡೆ ತೋರಿಸ್ಲಿಕ್ಕೋಸ್ಕರ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ಈ ವರ್ಷ ಲಾಂಚ್ ಮಾಡಿದ್ವಿ. ಅದು ನೇತೃತ್ವವನ್ನು ನಮ್ಮ ಹರ್ಷಿತ್ ವಸಿಷ್ಠ ಅವರವರೇ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ನಮ್ಮದು ವೊಕೇಶನಲ್ ಸರ್ವಿಸ್ ಅಂದರೆ ವೃತ್ತಿ ಸನ್ಮಾನ ಅಂತ ಮಾಡ್ತೀವಿ. ಅಂದ್ರೆ ಈ ಸಲ ನಾವೇನ್ ಮಾಡಿದ್ವಿ ಅಂದ್ರೆ ಪೌರ ಕಾರ್ಮಿಕರಿಗೆ ಆ, ನಮ್ಮ ನಗರಸಭೆಯಲ್ಲಿ ಹೋಗಿ ನಾವು ಕೇಳ್ಕೊಂಡ್ವಿ, ಸರ್ ಯಾರು ಈ ಸಖತ್ ವರ್ಷದಿಂದ ಯಾರು ಸರ್ವಿಸ್ ಮಾಡಿದ್ದಾರೆ ಅವ್ರಿಗೆ ಗುರುತಿಸಿ ಅಂತ. ಟೋಟಲ್ ಇಪ್ಪತ್ತು ಜನಕ್ಕೆ ಇಪ್ಪ ಇಪ್ಪತ್ತೆರಡು ಜನಕ್ಕೆ ನಾವು ನಮ್ಮ ರೋಟರಿ ಕ್ಲಬ್ ಕಡೆಯಿಂದ ಸನ್ಮಾನ ಮಾಡಿದ್ವಿ. ನಮ್ಮ ಮೀಟಿಂಗಿಗೆ ಕರೆದು ಅವರಿಗೆ ಒಂದು ಸ್ಮರಣಿಕೆ ಕೊಟ್ಟು ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಸನ್ಮಾನ ಮಾಡಿದ್ವಿ. ಹಾಗೆ ನಮ್ಮ ಯುವಚೇತನ ಅಂತ ಆ, ನೀವೆಲ್ಲ ಕೇಳಿರ್ಬೋದು, ಮೂವತ್ತು ಕಳೆದ ಮೂವತ್ತು ವರ್ಷಗಳಿಂದ ಪ್ರತಿ ವರ್ಷ ನಡೆಸ್ಕೊಂಡ್ ಬರ್ತಾ ಇದ್ವಿ. ಅದು ಹೈಸ್ಕೂಲ್ ಮಕ್ಕಳಿಗೆ. ಆ, ಆ ಪ್ರೋಗ್ರಾಮಲ್ಲಿ ನಾವು ಬೇರೆ ಬೇರೆ ಕಾಂಪಿಟೇಷನ್ ಇದು ಮಾಡ್ಕೊಂಡಿರ್ತೀವಿ. ಡ್ಯಾನ್ಸ್ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಕ್ವಿಸ್ ಕ್ವಿಸ್ ಜನರಲ್ ಕ್ವಿಸ್ ಮತ್ತು ನೇಚರ್ ಕ್ವಿಸ್. ಜನರಲ್ ಕ್ವಿಸ್ನ ಇವರು ನಮ್ಮ ಸು ಆ, ಆ, ಸುಧೀರ್ ಅಣ್ಣ ಅವರು ಲಾಸ್ಟ್ ಟ್ವೆಲ್ ಇಯರ್ಸ್ ಇಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದು ಸಖತ್ ಫೇಮಸ್. ಎಲ್ಲ ಸ್ಕೂಲಿಂದ ಇಪ್ಪತ್ತು ಸ್ಕೂಲಿಂದ ಅಂದ್ರೆ ಹದಿನಾರು ಇಪ್ಪತ್ತು ಸ್ಕೂಲ್ಗೆ ಇನ್ವೈಟ್ ಕೊಟ್ಟಿದ್ವಿ. ಹದಿನಾರು ಸ್ಕೂಲ್ ಅವ್ರು ಬಂದು ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ಸಾಯಿ ಏಂಜಲ್ಸ್ಗೆ ಫಸ್ಟ್ ಪ್ರೈಸ್ ಬಂದಿತ್ತು ಓವರ್ ಆಲ್ ಚಾಂಪಿಯನ್ಶಿಪ್. ನಮ್ಮ ಮತ್ತೆ ನಮ್ಮ ಜ್ಞಾನರಶ್ಮಿ ಶಾಲೆಗೆ ಸೆಕೆಂಡ್ ಪ್ರೈಸ್ ಬಂದಿತ್ತು. ಅದರ ಉದ್ಘಾಟನೆಗೆ ನಮ್ಮ ಜಿಲ್ಲಾ ಗವರ್ನರ್ ಆಗಿದ್ದ ದೇವಾನಂದ್ ಅವರವರೇ ಬಂದಿದ್ರು. ಮತ್ತೆ ಎಚ್ ವಿ ತಮ್ಮಯ್ಯ ಮತ್ತೆ ಬೆಳವಾಡಿ ಮಂಜುನಾಥ್ ಸಮಾರೋಪ ಸಮಾರಂಭಕ್ಕೆ ಬಂದಿದ್ರು. ನೆಕ್ಸ್ಟ್ ಇಂಟ್ರಾಕ್ಟ್ ಕ್ಲಬ್ ಅಂತ. ಸೊ ನಮ್ಮ ಎ ಅಂದರೆ ಎಬೋವ್ ಟ್ವೆಂಟಿ ಟ್ವೆಂಟಿ ಫೈವ್ ಅಡಲ್ಟ್ಸಿಗೆ ನಮ್ಮ ರೋಟರಿ ಇದ್ದಾಗ ಮಕ್ಕಳಿಗೆ ಇಂಟ್ರಾಕ್ಟ್ ಕ್ಲಬ್ ಅಂತ ಬರುತ್ತೆ ರೋಟರಿಯಲ್ಲೇ. ಅದನ್ನು ಈ ಸಲ ನಾವು ನಮ್ಮ ಜ್ಞಾನರಶ್ಮಿ ಶಾಲೆಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಅದೇ ಥರ ಎಮ್ ಇ ಎಸ್ ಮತ್ತು ಟಿ ಎಮ್ ಎಸ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮತ್ತು ರೋಟ್ರಾಕ್ಟ್ ಕ್ಲಬ್ ಅಂತ ಬರುತ್ತೆ, ಅದನ್ನು ಎ ಐ ಟಿಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಸಣ್ಣ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲೇ ಆ, ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಬಗ್ಗೆ ಅವರಿಗೆ ಪರಿಚಯ ಮಾಡಿ ಬೇರೆ ಬೇರೆ ಪ್ರಾಜೆಕ್ಟ್ಸ್ ನಮ್ಮ ನಾವು ಮಾಡೋ ಪ್ರಾಜೆಕ್ಟ್ ಜೊತೆ ಅವ್ರಿಗೂ ಇನ್ವಾಲ್ವ್ ಮಾಡಬೇಕು ಅಂತ ಉದ್ದೇಶದಿಂದ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಿಮಗೆಲ್ಲ ಗೊತ್ತಿರ್ಬೋದು, ಆ, ನಮ್ಮೆಲ್ಲರ ಹೆಮ್ಮೆಯ ಪ್ರಾಜೆಕ್ಟ್ ಅಂದ್ರೆ ನಮ್ಮ ಚಿಕ್ಕಮಗಳೂರಲ್ಲಿ ರೋಟರಿ ಕ್ಲಬ್ ಇಂದ ಆಗ್ತಿರೋದಂದ್ರೆ ಜೀವನ್ ಸಂಧ್ಯಾ. ಜೀವನ್ ಸಂಧ್ಯಾ ಮತ್ತೆ ಅಲ್ಲಿ ಕ- ಕಣ್ಣಿನ ಆಸ್ಪತ್ರೆ.
ಸುದ್ದಿಗೋಷ್ಠಿಯಲ್ಲಿ ಹರ್ಷಿತ್ ವಸಿಷ್ಠ, ಸುಧೀರ್, ಶ್ರೀಕಾಂತ್ ಶೆಟ್ಟಿ ಉಪಸ್ಥಿತರಿದ್ದರು.